ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹೋದಲಿ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜನೆ. ಅಕ್ಟೋಬರ್ 16ರಂದು ನೇತ್ರ, ಹೃದಯ, ಮೂಳೆ, ಸ್ತ್ರೀರೋಗ ತಪಾಸಣೆ ಲಭ್ಯ. ಸಾರ್ವಜನಿಕರು ಸದುಪಯೋಗ ಪಡೆಯುವಂತೆ ಮನವಿ. ಶ್ರೀನಿವಾಸಪುರ ತಾಲೂಕಿನ ಹೋದೋಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ದಿನಾಂಕ 16-10-2025ರ ಗುರುವಾರ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಹೋದಲಿ ಗ್ರಾಮ ಪಂಚಾಯಿತಿ ಬಳಿ ಈ ಶಿಬಿರ ನಡೆಯಲಿದೆ ಎಂದು ಹೋದಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಎನ್ ಅವರು ತಿಳಿಸಿದ್ದಾರೆ. ತಾಲೂಕಿನ ಜನತೆಗೆ ಹಾಗೂ ಬಡವರಿಗೆ ಅನುಕೂಲವಾಗುವಂತೆ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಶಿಬಿರದಲ್ಲಿ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಹೃದಯ ರೋಗದ ತಜ್ಞರಿಂದ ಹೃದಯ ತಪಾಸಣೆ, ಇಸಿಜಿ ಮತ್ತು ಎಕೋ ಸೌಲಭ್ಯ, ಕೀಲು ಮತ್ತು ಮೂಳೆ ತಪಾಸಣೆ, ಸ್ತ್ರೀ ರೋಗಗಳ ತಪಾಸಣೆ, ಸಕ್ಕರೆ ಕಾಯಿಲೆ, ಮಕ್ಕಳ ತಪಾಸಣೆ ಸೇರಿದಂತೆ ಹಲವು ರೋಗಗಳಿಗೆ ತಪಾಸಣೆ ಸೌಲಭ್ಯ ಒದಗಿಸಲಾಗುವುದು. ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸೌಲಭ್ಯದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಅವರು ಮನವಿ ಮಾಡಿದರು. ಶಿಬಿರದಲ್ಲಿ ಭಾಗವಹಿಸುವವರಿಗಾಗಿ ಊಟದ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಹೊದಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ, ಜಿಲ್ಲಾ ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ, ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾಳೆ ಹೊದಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಜನಕ್ಕೆ ಉಪಯೋಗ ಆಗುವಂತ ರೀತಿಯಲ್ಲಿ ಇದನ್ನ ಉಚಿತ ಆರೋಗ್ಯ, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲಾ ತಾಲೂಕಿನ ಎಲ್ಲಾ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು, ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು, ಬಡ ಬಡ ಜನಗಳಿಗೆ ಒಳ್ಳೇದಾಗ್ಲಿ, ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಬೃಹತ್ ಮೇಳವನ್ನು ಆಯೋಜಿಸಿದ್ದೇವೆ. ಇದು ಎಲ್ಲಾ ತಾಲೂಕಿನ ಎಲ್ಲಾ ಮಹಾಜನತೆ, ಬಡವರು ಶ್ರೀಮಂತರು ಅನ್ನೋದೇ ಎಲ್ಲರೂ ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ತಾಲೂಕಿನ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಇವಾಗ ಎಲ್ಲ ಅದನ್ನ ಎಲ್ಲ ಮಾತಾಡಿದೀವಿ. ಅವರು ಉಚಿತವಾದ ಮತ್ತು ತಪಾಸಣೆ ಮತ್ತು ಸಲಹೆ ಕೊಡ್ತಾರೆ. ಕಣ್ಣಿನ ತಪಾಸಣೆ ಮತ್ತು ಚಿಕಿತ್ಸೆ ಇರುತ್ತೆ, ಹೃದಯ ತಪಾಸಣೆ ಇರುತ್ತೆ. ಅವ್ರಿಗೇನಾದ್ರು ಅವಶ್ಯಕತೆ ಇದ್ದಲ್ಲಿ ಇಸಿಜಿ, ಇಸಿಜಿ ಅಬ್ನಾರ್ಮಲ್ ಬಂದ್ರೆ ಎಕೋ, ಎರಡಲ್ಲೂ ಅಬ್ನಾರ್ಮಲ್ ಬಂದ್ರೆ ಮತ್ತೆ ಮುಂದಿನ ಚಿಕಿತ್ಸೆಗಾಗಿ ರೆಫರ್ ಮಾಡುವಂಥದ್ದು ಇರುತ್ತೆ. ಮತ್ತು ಮಾಮೂಲಿ ಸ್ತ್ರೀ ರೋಗ ತಜ್ಞರು ಬರ್ತಾರೆ. ಮತ್ತು ಕೀಲು, ಮೂಳೆ ಇದರ ಸಂಬಂಧಪಟ್ಟಂತೆ ವೈದ್ಯರು, ನುರಿತ ವೈದ್ಯರು ಇರ್ತಾರೆ. ಮತ್ತು ಮಕ್ಕಳ ತಜ್ಞರು ಅವರು ಇರ್ತಾರೆ. ಮತ್ತೆ ಮಾಮೂಲಿ ಸಾಮಾನ್ಯ ರೋಗಗಳ ತಪಾಸಣೆ ಇರುತ್ತೆ. ಮತ್ತು ಔಷಧಿಗಳು ಸಹ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟ ಎಲ್ಲಾನು ನಾವು ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ, ಎಲ್ಲ ನಮ್ಮ ತಾಲೂಕಿನ ಜನತೆಯು ಎಲ್ಲರೂ ಇದು ಸದುಪಯೋಗ ಪಡಿಸ್ಕೊಳ್ಳಿ, ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಜನ ಬಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ.
ನಾವು ಯಾವ ಪಂಚಾಯತಿ ಮಾಡಿದಾರೋ ಬಿಟ್ಟಿದಾರೋ, ನಮ್ಮ ಪಂಚಾಯತಿ ನಾವು ಪ್ರಪ್ರಥಮವಾಗಿ ನಾನು ಅಧ್ಯಕ್ಷ ಆಗಿದ್ಮೇಲೆ ಇದನ್ನ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ಇದಕ್ಕೆ ಮುಂಚೆನೂ ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ. ಈ ಸತ್ತು ತಾಲೂಕಿನಲ್ಲೇ ಈ ಸತ್ತು ಅದಾಲತ್ ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ಈ ಸತ್ತು ಅದಾಲತ್ತನ್ನ ಮಾಡಿದ್ದೀವಿ. ಅದಕ್ಕೆ ಮುಂಚೆ ಹೋತಿ ವಾರಸ್ ಖಾತಾ ಮತ್ತು ಪೆನ್ಷನ್ ಖಾತಾ ಅದಾಲತ್ತನ್ನು ಮಾಡಿದ್ದೀವಿ. ನಮ್ಮಲ್ಲಿ ಯಾವ್ದು ಕುಂದುಕೊರತೆಗಳು ಬರುತ್ತಾರ ಜನಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಎಲ್ಲಾ ರೀತಿಯಲ್ಲೂ ಸ್ಪಂದಿಸಿ ಎಲ್ಲಾನು ಮಾಡ್ತಾ ಇದೀವಿ. ಇದು ನಮ್ಗೆ ಒಳ್ಳೇದಾಗ್ಲಿ ಜನಕ್ಕೆ. ಇದು ಯಾಕೆಂದ್ರೆ ಹೃದಯ ಸಂಬಂಧಪಟ್ಟಂತೆ ತುಂಬಾ ಜನಕ್ಕೆ ತೊಂದರೆ ಬರ್ತಾ ಇರೋದ್ರಿಂದ ಇದನ್ನ ಒಂದು ಗಮನದಲ್ಲಿಟ್ಕೊಂಡು ನಾರಾಯಣ ಹೃದಯಾಲಯ ಮತ್ತು ಜಿಲ್ಲಾ ಕುಟುಂಬ ಕಲ್ಯಾಣ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಅತಿ ಮುಖ್ಯವಾಗಿ ಕಣ್ಣು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಎಕೋ, ECG ಎಲ್ಲ ಇರ್ತದೆ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಜನತೆ ಮತ್ತು ನಮ್ಮ ಪಂಚಾಯತಿ ಮತ್ತು ಸುತ್ತಮುತ್ತಲ ಪಂಚಾಯತಿ ಮತ್ತು ತಾಲೂಕಿನ ಎಲ್ಲಾ ಹಿರಿಯರಿಗೂ ಪಕ್ಷಭೇದವಿಲ್ಲದೆ, ಯಾವುದೇ ತರದಲ್ಲೂ ಪಕ್ಷಭೇದ ಇಲ್ಲ, ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಒಳ್ಳೇದಾಗ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ನಮ್ಗೆ ಅದೇ ಸಂತೋಷ, ಅದೇ ಖುಷಿ. ನಾವು ಅಧಿಕಾರದಲ್ಲಿ ಇರೋದ್ರಿಂದ ಏನೋ ಒಂದಷ್ಟು ಮಾಡ್ಬೇಕು ಅಂತ ನಮ್ಮೆಲ್ಲ ಎಲ್ಲಾ ಸದಸ್ಯರು ಸೇರಿ, ಇಲ್ಲಿ ನಮ್ಮ ಅಶೋಕ್ ಇದ್ದಾರೆ, ನಮ್ಮ ರಾಮಚಂದ್ರಪ್ಪರ್ ಇದ್ದಾರೆ, ನಮ್ಮ ಹರೀಶ್, ನಮ್ಮ ಮಂಜಣ್ಣರ್ ಇದ್ದಾರೆ, ನಮ್ಮ ದೊಡ್ಡವ್ರು, ನಮ್ಮ ಹಿರಿಯರು, ನಮ್ಮ ನಾಗರಾಜ್ ಇದ್ದಾರೆ, ತುಮಸವ್ರು, ಎಲ್ಲರೂ ನಮ್ಮ ಪಂಚಾಯತಿಯ 19 ಜನ ಸದಸ್ಯರ ಸಹಮತದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇದನ್ನ ಎಲ್ಲರೂ ಸದುಪಯೋಗ ಪಡ್ಕೊಳ್ತಾರೆ. ಇದು ನಮಗೂ ಸಂತೋಷ ಆಗ್ತದೆ ಅಂತ ನಾನು ಇದನ್ನು ತಿಳ್ಕೊತೀನಿ.
ಅಂತ ಮಾಜಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಮತ್ತು ಕೋಲಾರ ಸಹಕಾರ ಯೂನಿಯನ್ನ ನಿರ್ದೇಶಕರಾಗಿದ್ದೀನಿ. ಏನು ಈ ಒಂದು ನಮ್ಮ ಹೊದ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಜನತೆಗೋಸ್ಕರ ನಾವು ಆರೋಗ್ಯ ಶಿಬಿರವನ್ನು, ಬೃಹತ್ ಆರೋಗ್ಯ ಶಿಬಿರವನ್ನು 16/10/2025ರಂದು ಗುರುವಾರ ಬೆಳಗ್ಗೆ 9 ಗಂಟೆಗೆ ಆಯೋಜಿಸಿದ್ದೀವಿ. ನಮ್ಮ ಸುತ್ತಮುತ್ತಲ ಎಲ್ಲ ಪಂಚಾಯಿತಿಗಳಿಗೆ ವಿಷಯ ತಿಳಿಸಿ ಪ್ರಕಟಣೆ ಹೊರಡಿಸಿದ್ದೀವಿ. ಎಲ್ಲ ಜನತೆ ಬಂದು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೀವಿ.